Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮಲ್ಗಿರ್ತಾಳೆ. ಅಲ್ಲಿಗೆ ವಿಕ್ರಮ್ ಬರ್ತಾನೆ. ಬೇತಾಳ, ಚಿಕ್ಕ ಗೂಡಲ್ಲಿ ಬೆಚ್ಚಗಿದ್ದಲ್ಲೇ ಇಲ್ಲಿ ಬಂಗಾರದ ಪಂಜರಕ್ಕೆ ಬಂದು ಸಿಗಾಕೊಂಡಿದೀಯ. ಅಲ್ಲ, ನಿನ್ಗೆ ಯಾಕೆ ಥರ ಆಯ್ತು? ಅಲ್ಲ ಕಣೆ, ನಿನ್ಗೆಷ್ಟು ಸಾರಿ ಹೇಳ್ದೆ ಈ ಹುಚ್ಚನ್ನ ನಂಬೇಡ ಅಂತ. ಆದ್ರೆ ಏನ್ ಮಾಡ್ತೀಯ, ನಿನ್ನೊಳ್ಳೆ ಮನ್ಸು ನಂಬೋ ಥರ ಮಾಡ್ಬಿಟ್ಟಿದೆ. ಆದ್ರೆ ಒಂದು ವಿಷಯ ಕಣೆ, ನೀನ್ ಯಾವತ್ತೂ ಒಬ್ಬಂಟಿ ಅಲ್ಲ. ಎಂಥದೇ ಸಿಚುಯೇಷನ್ ಬಂದರೂ ಈ ಗುಂಡ ನಿನ್ ಜೊತೆನೇ ಇರ್ತಾನೆ. ಈ ಥರ ಎಷ್ಟೇ ಪ್ರೀತಮ್ ಬಂದ್ರೂ ನಾನು ದಾಟಿ ನಿನ್ನ ಹತ್ರ ಬಂದೇ ಬರ್ತೀನಿ ಕಣೆ. ನಿನಗೆ ಆದಷ್ಟು ಬೇಗ ಹಳೆ ನೆನಪೆಲ್ಲ ವಾಪಸ್ ಬರಬೇಕು. ಅಲ್ಲ ಕಣೆ, ಈ ಹುಚ್ಚನ್ ಮನೇಲಿ ನಾವ್ಯಾಕಿರ್ಬೇಕು? ನಮ್ಗೆ ನಮ್ದೇ ಆದ ಮನೆ ಇದೆ, ನಮ್ದೇ ಆದ ಪ್ರಪಂಚ ಇದೆ, ನಮ್ದೇ ಆದ ಕನ್ಸ್ಗಳಿವೆ. ನೀನು ಬೇಗ ಸರಿಯಾಗ್ಬಿಡು, ನಮ್ಮ ಮನೆಗೆ ನಾವು ವಾಪಸ್ ಹೋಗೋಣ. ಆದ್ರೂ ಬೇತಾಳ, ನೀನ್ ನನ್ನನ್ನ ಯಾರು ಅಂತ ಕೇಳ್ಬಿಟ್ಟಲ್ಲ, ಆ ಶಾಕಿಂದ ನನ್ಗಿನ್ನ ಆಚೆನೆ ಬರಕ್ಕಾಗ್ತಿಲ್ಲ ಗೊತ್ತಾ? ಆದಷ್ಟು ಬೇಗ ನಿನ್ಗೆಲ್ಲ ನೆನಪು ಬಂದು ನೀನ್ ಮತ್ತೆ ನನ್ನನ್ನ ಗುಂಡ ಅಂತ ಕರಿಬೇಕು. ಆಯ್ತ್ ಬಿಡು, ಇವಾಗ ನೀನು ಮಗು ಥರ ಆಗಿದೀಯ, ಯಾವ ನೆನಪು ನಿನ್ಗಿಲ್ಲ, ಬರೆಸ್ತೀನಿ ಬಿಡು. ನಿನ್ಗೆ ಎಲ್ಲ ನೆನಪನ್ನು ನಾನು ವಾಪಸ್ ಬರೆಸ್ತೀನಿ. ಅಲ್ಲಿವರೆಗೂ ನಾನು ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಕಣೆ. ಒಂದು ವೇಳೆ ಈ ಪ್ರಯತ್ನದಲ್ಲಿ ನಾನು ಉಸಿರು ನಿಂತೋದ್ರೆ ನೀನು ನನ್ನ ಜೊತೆ ಬಂದ್ಬಿಡು ಆಯ್ತಾ? ಈ ಕೆಟ್ಟ ಪ್ರಪಂಚದಲ್ಲಿ ನೀನ್ ಇರ್ಬೇಡ, ಇಲ್ಲಿ ಯಾರೂ ಸರಿ ಇಲ್ಲ ಅಂತ ವಿಕ್ರಮ್ ಹೇಳಿ ಅಲ್ಲಿಂದ ಮೇಲ್ಗಡೆ ಎದ್ದೇಳ್ತಾನೆ. ಅಷ್ಟರಲ್ಲಿ ವೇದ ವಿಕ್ರಮ್ ಕೈ ಹಿಡ್ಕೊಂತಾಳೆ. ವಿಕ್ರಮ್ ಅದನ್ನ ನೋಡಿ ಕಣ್ಣೀರ್ ಹಾಕೊಂಡು ವೇದಾಗೆ ಬೆಡ್ಶೀಟ್ ಹೊಚ್ಚಿ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಸತ್ಯವತಿ ಅವ್ರು ಮಾತಾಡ್ತಾ ಇರ್ತಾರೆ. ಪಾಪ ನಮ್ ವೇದ ಚಿಕ್ಕ ವಯಸ್ಸಲ್ಲೇ ಕಷ್ಟಪಟ್ಟು ಜೀವನ ಕಟ್ಕೊಂತಾ ಇದ್ದಾಳೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋ ಹಾಗೆ ಅವಳ ಜೀವನದಲ್ಲೂ ಆಟ ಆಡ್ತಾ ಇದ್ದಾನಲ್ಲ ಇವನು, ಚಾಪೆ ಸುತ್ಕೊಂಡು ಹೋಗ್ತಾನೆ ಅವನು ಅಂತ ಹೇಳ್ತಾ ಇದ್ದಂಗೆನೆ ಚೈತ್ರ ಕಿವಿ ಮುಚ್ಕೊಂತಾಳೆ. ಯಾಕೆ ಕಿವಿ ಮುಚ್ಕೊಂತಾ ಇದ್ಯಾ? ನಿನ್ ತಮ್ಮ ಮಾಡಿರೋ ಕೆಲ್ಸದಲ್ಲಿ ನಿನ್ ಕೈವಾಡ ಇಲ್ಲ ತಾನೆ ಅಂತ ಸತ್ಯವತಿ ಅವ್ರು ಕೇಳ್ತಾರೆ. ನನ್ಗೆ ಇದ್ರ ಬಗ್ಗೆ ಎಲ್ಲ ಏನು ಗೊತ್ತಿಲ್ಲ ಅಂತ ಚೈತ್ರ ಹೇಳ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ವಸು, ರೀ ವೇದ ವಿಕ್ರಮ್ಗೆ ಊಟ ಕೊಟ್ ಬಂದ್ರಾ ಅಂತ ಕೇಳ್ತಾಳೆ. ಹ್ಞೂ ಕೊಟ್ ಬಂದೆ ಅಂತ ವಿಷ್ಣು ಹೇಳ್ತಾನೆ. ವಿಕ್ರಮ್ ವೇದನ ಕರ್ಕೊಂಡ್ ಬರ್ತಾನಂತ, ಬಂದ್ರೂನು ಯಾವಾಗ ಬರ್ತಾರಂತೆ ಅಂತ ಜಯ ಕೇಳ್ತಾರೆ. ಜಯ, ಇದು ಅವನೊಬ್ನಿಂದ ಆಗೋ ಕೆಲ್ಸ ಅಲ್ಲ ಅನ್ಸುತ್ತೆ. ವೇದ ನಮ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಈಗ ಅವಳು ಕಷ್ಟದಲ್ಲಿದ್ದಾಳೆ. ಎಷ್ಟೇ ಕಷ್ಟಪಟ್ರೂ ಪರವಾಗಿಲ್ಲ, ನಾವ್ ಅವಳನ್ನ ಕಾಪಾಡ್ಕೋಬೇಕು. ಪ್ರೀತಮ್ ಅಂತ ನೀಚನ್ ಜೊತೆ ಅವಳಿರೋ ಪ್ರತಿ ಒಂದ್ ಕ್ಷಣನೂ ಅವಳಿಗೆ ಅಪಾಯನೇ ಅಂತ ಮೇಷ್ಟ್ರು ಹೇಳ್ತಾರೆ. ರಾವಣನ್ ಜೊತೆ ಸೀತೆ ಇದ್ದಂಗೆ ಆ ಪ್ರೀತಮ್ ಜೊತೆ ನಮ್ ವೇದ ಇರೋದು. ಅವ್ನ್ ಏನೇ ಆಗಿರ್ಬೋದು ರೀ, ಆದ್ರೆ ನಮ್ ವೇದನ್ ಮುಟ್ಟಿದ್ರೆ ಅವನು ಸುಟ್ಟು ಬೂದಿ ಆಗ್ಬಿಡ್ತಾನೆ ಅಂತ ಜಯ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಫೋನ್ ಬರುತ್ತೆ. ಯಾರು ಅಂತ ನೋಡುವಾಗ ಸತ್ಯವತಿ ಅವ್ರು ಫೋನ್ ಮಾಡಿರ್ತಾರೆ. ಜಯ, ನೀವೆಲ್ಲ ಯಾಕೆ ಈ ತರ ಚಿಂತೆ ಮಾಡ್ತಾ ಇದ್ದೀರಾ ಅಂತ ನನಗ್ ಗೊತ್ತು, ವೇದನ್ ಬಗ್ಗೆ ತಾನೇ ನೀವೆಲ್ಲ ಚಿಂತೆ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ವೇದನ್ ಬಿಟ್ಟು ಇನ್ನೇನಿದೆಯಮ್ಮ ನಮ್ಗೆ ಚಿಂತೆ ಮಾಡೋದಕ್ಕೆ ಅಂತ ಜಯ ಹೇಳ್ತಾಳೆ. ಅದ್ರ ಬಗ್ಗೆ ಹೇಳೋದಕ್ಕೇನೆ ನಾನು ಫೋನ್ ಮಾಡಿದ್ದು. ಜಯ, ನಾನೊಂದು ಐಡಿಯಾ ಮಾಡಿದ್ದೀನಿ ಅಂತ ಅವ್ರು ಮಾಡಿರೋ ಐಡಿಯಾ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಹೇಳಿದ್ದಷ್ಟು ನಿಮ್ಗೆಲ್ಲ ಅರ್ಥ ಆಯ್ತಲ್ಲ ಅಂತ ವೇದಾವತಿ ಅವ್ರು ಹೇಳ್ತಾರೆ. ಸರಿಯಮ್ಮ, ಹಾಗೆ ಮಾಡೋಣ, ಅಂದಾಗೆ ಒಳ್ಳೆ ಉಪಾಯನೇ ಮಾಡಿದ್ದೀರಾ ಅಂತ ಜಯ ಹೇಳ್ತಾಳೆ. ಸರಿ ಸರಿ ಆಯ್ತು, ಇದನ್ನ ಹೇಗೆ ಅಪ್ಲೈ ಮಾಡಬೇಕು ಅಂತೆಲ್ಲ ನಾನು ಯೋಚನೆ ಮಾಡಿ ನಿಮಗೆ ಫೋನ್ ಮಾಡ್ತೀನಿ ಅಂತ ವೇದವತಿಯವ್ರು ಹೇಳ್ತಾರೆ. ಆಯ್ತಮ್ಮ, ವಿಕ್ರಮ್ ಗಂಡನಾಗಿ ಅವನ ಕರ್ತವ್ಯ ಅವ್ನು ಮಾಡ್ಲಿ, ನಾವು ದೊಡ್ಡವರಾಗಿ ನಮ್ಮ ಕರ್ತವ್ಯ ನಾವು ಮಾಡೋಣ ಅಂತ ಜಯ ಹೇಳ್ತಾಳೆ. ಸರಿ ಜಯ, ಯಾವಾಗ ಏನು ಅನ್ನೋದನ್ನ ನಾನು ನಿನ್ಗೆ ಹೇಳ್ತೀನಿ, ನಿಮ್ಗೇನಾದ್ರೂ ಐಡಿಯಾ ಬಂದ್ರು ನೀವು ಕೂಡ ನನ್ಗೆ ಹೇಳಿ. ಸರಿಮಾ, ಫೋನ್ ಇಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾರೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ವಿಕ್ರಮ್ ಹಳೇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಮಲ್ಗಿರ್ತಾನೆ. ಬೆಳಿಗ್ಗೆ ಎದ್ ನೋಡಿದ್ರೆ ಮನೆಯಲ್ಲಿ ಯಾರೂ ಇರೋದಿಲ್ಲ. ಎಲ್ಲೋದ್ರು ಅಂತ ಗೊತ್ತಾಗದೆ ಎಲ್ಲಾ ಕಡೆ ವಿಕ್ರಮ್ ಹುಡುಕ್ತಾಡ್ತಾ ಇದ್ರೆ ಈ ಕಡೆ ಪ್ರೀತಮ್ ವೇದನ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿರ್ತಾನೆ. ಏನ್ ಪ್ರೀತಮ್, ಏನೋ ಸರ್ಪ್ರೈಸ್ ಅಂತ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ದೀರಾ ಅಂತ ವೇದ ಕೇಳ್ತಾಳೆ. ಹೇಳ್ತೀನಿ ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ವಿಕ್ರಮ್ ಇಲ್ಲಿಗೆ ಬಂದ್ರೆ ಪ್ರಾಬ್ಲಮ್, ಅವ್ನು ಕಟ್ಟಿರೋ ತಾಳಿ ಇನ್ನೂ ದೊಡ್ಡ ಪ್ರಾಬ್ಲಮ್, ಹೇಗಾದ್ರೂ ಮಾಡಿ ಇದನ್ನ ವೇದ ಕೊರಳಿಂದ ತೆಗಿಸ್ಬೇಕು ಅಂತ ಮನ್ಸ್ನಲ್ಲಿ ಅನ್ಕೊಂಡು ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗ್ತಾನೆ ವೇದನ್ನ. ವೇದ, ಅದು ಆಕ್ಸಿಡೆಂಟ್ ಆಗಿ ಇಬ್ರು ಪೆಟ್ಟಾಯ್ತು, ನಾನೇನೋ ರಿಕವರಿ ಆದೆ, ಆದ್ರೆ ನಿನಗೆ ಮೆಮೊರಿ ಲಾಸ್ ಆಗೋಗಿದೆ. ನಾನು ಪುರೋಹಿತರ ಹತ್ರ ವಿಚಾರಿಸ್ದೆ ವೇದ, ನಮ್ಮಿಬ್ರಿಗೂ ಒಂದು ದೊಡ್ಡ ಕಂಟಕ ಇತ್ತಂತೆ, ಅದಕ್ಕೆ ಈ ತರ ಎಲ್ಲ ಆಗಿರೋದಂತ ಹೇಳ್ತಾ ಇದ್ರು. ಆದ್ರೆ ಆ ಕಂಟಕ ಇನ್ನೂ ಪೂರ್ತಿಯಾಗಿ ಪರಿಹಾರ ಆಗಿಲ್ವಂತೆ. ಅದು ಪೂರ್ತಿಯಾಗಿ ಪರಿಹಾರ ಆಗ್ಬೇಕಂದ್ರೆ ಇನ್ನು 10 ನಿಮಿಷಕ್ಕೆ ಸರಿಯಾಗಿ ಮರು ಮಾಂಗಲ್ಯ ಧಾರಣೆಗೆ ಒಂದು ಒಳ್ಳೆ ಮುಹೂರ್ತ ಇದೆಯಂತೆ. ಅದೇ ಮುಹೂರ್ತದಲ್ಲಿ ನಾನು ಮತ್ತೆ ನಿನಗೆ ಮಾಂಗಲ್ಯ ಧಾರಣೆ ಮಾಡ್ಬೇಕಂತೆ. ನೋಡು, ಹೊಸ ತಾಳಿ ತಂದಿದ್ದೀನಿ, ನಿನ್ ಕುತ್ತಿಗೆಲಿರೋ ಆ ತಾಳಿನ ಉಂಡಿಗೆ ಹಾಕ್ಬಿಡು, ನಾನ್ ನಿನ್ಗೆ ಹೊಸ ತಾಳಿ ಕಟ್ತೀನಿ ಆಯ್ತಾ ಅಂತ ಪ್ರೀತಮ್ ಹೇಳ್ತಾನೆ. ಇಲ್ಲ ಪ್ರೀತಮ್, ತಾಳಿ ತೆಗಿಯೋಕೆ ನನ್ ಮನ್ಸು ಒಪ್ತಾ ಇಲ್ಲ, ನನ್ ಸತ್ರು ಈ ತಾಳಿನ ನಾನು ತೆಗಿಯಲ್ಲ, ಬೇಡ ಬೇಡ ನಾನಂತೂ ತೆಗಿಯಲ್ಲ ಅಂತ ಹೇಳಿ ವೇದ ಅಲ್ಲಿಂದ ಓಡೋಗ್ತಾಳೆ. ಹಿಂದೆನೆ ಪ್ರೀತಮ್ ಕೂಡ ಬರ್ತಾನೆ. ಅಷ್ಟರಲ್ಲಿ ವಿಕ್ರಮ್ ಅಲ್ಲಿಗೆ ಬಂದಿರ್ತಾನೆ. ವಿಕ್ರಮ್ ಹೆಂಗ್ ಇಲ್ಲಿಗೆ ಬಂದ ಅಂತ ಪ್ರೀತಮ್ ಯೋಚನೆ ಮಾಡ್ತಾ ಇರ್ತಾನೆ. ವಿಕ್ರಮು ಪ್ರೀತಮ್ಗೆ ಟ್ರ್ಯಾಕರ್ ಸೆಟ್ ಮಾಡಿರ್ತಾನೆ. ವಿಕ್ರಮ್ ಅವ್ರೆ, ನೀವಾದ್ರೂ ಅವ್ರಿಗೆ ಸ್ವಲ್ಪ ಹೇಳಿ, ಆಲ್ರೆಡಿ ಕಟ್ಟಿರೋ ತಾಳಿನ ತೆಗ್ದು ಮತ್ತೆ ಇನ್ನೊಂದ್ಸಲ ತಾಳಿ ಕಟ್ತೀನಿ ಅಂತ ಹೇಳ್ತಾ ಇದಾರೆ ಅಂತ ವೇದ ಹೇಳ್ತಾಳೆ. ಹಂಗಲ್ಲ ವೇದ ಅಂತ ಪ್ರೀತಮ್ ಏನೋ ಹೇಳಕ್ ಬರ್ತಾನೆ. ಇದೆಲ್ಲ ನನ್ಗಿಷ್ಟ ಆಗಲ್ಲ, ಇದನ್ ಮಾಡೋದಕ್ಕೆ ನನ್ ಮನ್ಸ್ ಕೂಡ ಒಪ್ತಾ ಇಲ್ಲ. ಈ ತಾಳಿ ಅಂದ್ರೆ ನನಗ್ ಪ್ರಾಣ ಗೊತ್ತಾ, ನಾನ್ ಇದನ್ ತೆಗಿಯಲ್ಲ, ನಾನ್ ಸತ್ರು ಕೂಡ ಈ ತಾಳಿ ತೆಗಿಯಲ್ಲ ಅಷ್ಟೇ. ವಿಕ್ರಮ್ ಅವ್ರೆ, ನೀವಾದ್ರೂ ಹೇಳಿ, ಯಾಕೆ ಸುಮ್ನೆ ಇದ್ದೀರಾ ಅಂತ ವೇದ ಹೇಳ್ತಾಳೆ. ಲೋ ಹುಚ್ಚ, ನನ್ನ ಹೆಂಡ್ತಿಗೆ ನಿನ್ ತಾಳಿ ಕಟ್ಟೋದು ಅಷ್ಟೆಲ್ಲ ಈಸಿ ಅಲ್ಲ ಕಣೋ. ಇದೇ ದೇವಸ್ಥಾನದ ಮುಂದೆ ನಿನ್ನನ್ನು ಅಣ್ಗೈ ಈಡ್ಗೈ ಮಾಡಿ ಬಿಸಾಡ್ತಾ ಇದ್ದೆ, ಆದ್ರೆ ನನ್ನ ದೇವತೆಗೋಸ್ಕರ ನೀನ್ ಉಳ್ಕೊಂಡಿದೀಯ ಅಂತ ಮನ್ಸ್ನಲ್ಲೇ ವಿಕ್ರಮ್ ಅನ್ಕೊಂತಾ ಇರ್ತಾನೆ. ವಿಕ್ರಮ್ ಅವ್ರೆ ಹೇಳಿ ಪ್ಲೀಸ್, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ವೇದ ಹೇಳ್ತಾಳೆ. ಕೇಳಿಸ್ತಾ ಸರ್, ಅಕ್ಷತೆ ತಲೆ ಮೇಲೆ ಬಿದ್ರೆ ಮದ್ವೆ ಆಗಲ್ಲ ಸರ್. ಮನ್ಸಲ್ಲಿ ಅಕ್ರೆ ಅನ್ನೋದಿರ್ಬೇಕು, ಗಂಡು ಅನ್ನೋ ಭಯಕ್ಕಿಂತ ಗಂಡ ಅನ್ನೋ ಪ್ರೀತಿ ಇರ್ಬೇಕು. ಗಂಡ ಅಂತ ಹೇಳ್ಕೊಂತಾ ಇರೋ ಗಂಡ್ಸು ಗಂಡಾಂತರ ತರೋದು ಸರಿಯಲ್ಲ. ಇದನ್ನ ಇಲ್ಲಿಗೆ ನಿಲ್ಸಿದ್ರೆ ಒಳ್ಳೇದು. ಮೇಡಮ್, ನೀವೇನು ಹೆದರ್ಕೋಬೇಡಿ, ಅವರು ಮಾಂಗಲ್ಯನ ಬದಲಾಯಿಸಲ್ಲ, ಅವ್ರಿಗೆ ನಾನು ಅರ್ಥ ಮಾಡಿಸ್ತೀನಿ. ನೀವು ಹೋಗಿ ಮೇಡಮ್, ಕಾರಲ್ಲಿ ಹೋಗಿ ರೆಸ್ಟ್ ಮಾಡ್ತಾ ಇರಿ, ನಾನು ಮಾತಾಡ್ತೀನಿ ಅಂತ ವೇದನ ವಿಕ್ರಮ್ ಅಲ್ಲಿಂದ ಕಳಿಸ್ತಾನೆ.
ಎಷ್ಟೋ ಚರ್ಬಿ ನಿನ್ಗೆ, ನನ್ನ ಹೆಂಡ್ತಿ ಕುತ್ತಿಗೆಗೆನೆ ತಾಳಿ ಕಟ್ಟಾಗಿ ನೋಡ್ತಾ ಇದೀಯಾ ಅಂತ ವಿಕ್ರಮ್ ಹೇಳ್ತಾನೆ. ಎತ್ತಲ್ಲೇ, ನನ್ಗೆ ಹೆಂಡ್ತಿ ಆಗೋಳನ್ನ ನೀನ್ ಹೆಂಡ್ತಿಯಾಗಿ ಮಾಡ್ಕೊಳ್ಳಿಲ್ವಾ? ವಿಕ್ರಮ್ ಸರಿಯಾಗಿ ಕೇಳಿಸ್ಕೊ, ಈ ಮರುಮಾಂಗಲ್ಯ ಧರಣೆ ನಾಡ್ದೇ ನಡೆಯುತ್ತೆ ಅಂತ ಪ್ರೀತಮ್ ಹೇಳ್ತಾನೆ. ಅದು ನಾನು ಬದುಕಿರೋವರೆಗೂ ಸಾಧ್ಯ ಇಲ್ಲ ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಸತ್ತೋಗು, ಹಾ ಸತ್ತೋಗ್ಬಿಡು. ಏನು ಹಂಗ್ ನೋಡ್ತಾ ಇದೀಯಾ? ಎಲ್ಲ ಸತ್ಯ ಹೇಳ್ಬಿಡೋಣ ಅಂತ ಪ್ಲಾನ್ ಮಾಡ್ತಾ ಇದೀಯಾ? ಹೇಳದ್ಮೇಲೆ ಆಗೋ ಪರಿಣಾಮನ ಎದುರಿಸೋ ಧೈರ್ಯ ಇದೆಯಾ ನಿನಗೆ? ನನಗೂ ಆ ಧೈರ್ಯ ಇಲ್ಲ, ನಿನಗೂ ಕೂಡ ಆ ಧೈರ್ಯ ಇಲ್ಲ. ಅಲ್ಲ ಕಣೋ, ಇಷ್ಟು ದಿನ ಇದ್ದಲ್ಲ ಗಂಡ ಅನಿಸ್ಕೊಂಡು, ಸಾಲ್ದ ಅಷ್ಟು ನನಗೂ ಬಿಟ್ಕೊಡು ಅಂತ ಪ್ರೀತಮ್ ಹೇಳ್ತಾನೆ. ಅದನ್ ಕೇಳಿ ವಿಕ್ರಮ್ ಹೊಡಿಯಕ್ ಬರ್ತಾನೆ. ಆದ್ರೆ ವೇದನ್ ನೋಡಿ ಸುಮ್ನಾಗ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.